ಜೆಸಿಬಿಗೆ ಆಕಸ್ಮಿಕವಾಗಿ ಸಿಲುಕಿ ಗಾಯಗೊಂಡಿದ್ದಂತಹ ಒಂದು ನಾಗರ ಹಾವೊಂದನ್ನ ಉರಗ ಸಂರಕ್ಷಕರೊಬ್ಬರು ರಕ್ಷಣೆ ಮಾಡಿ ಅದಕ್ಕೆ ಸೂಕ್ತ ಚಿಕಿತ್ಸೆ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
ವಿಡಿಯೋ ಮಾಡೋದು.
ಇದು ಮೈಸೂರು ತಾಲೂಕಿನ ವರಕೋಡು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಜಮೀನೊಂದರಲ್ಲಿ ಜೆಸಿಬಿ ಒಂದು ಸಾಮಾನ್ಯವಾಗಿ ಮಣ್ಣು ಅಗೆಯುವಂತ ಕೆಲಸವನ್ನ ಎಂದಿನಂತೆ ಮಾಡ್ತಾ ಇತ್ತು. ಈ ವೇಳೆ ಆಕಸ್ಮಿಕವಾಗಿ ಚಾಲಕನ ಅರಿವಿಗೆ ಬಾರದೆ ಈ ಘಟನೆ ನಡೆದಿದ್ದು, ಮಣ್ಣಿನೊಳಗಡೆ ಸಿಲುಕಿದ್ದಂತಹ ಒಂದು ನಾಗರ ಹಾವಿಗೆ ಆ ಜೆಸಿಬಿಯ ಬಕೆಟ್ ನ ಹಲ್ಲು ತಾಗಿತ್ತು.
ಬಾ ನೀನು. ಕೊಡು ಕ್ಯಾಮ್ರಾ ಪಿಂಚರ್.
ಈ ರಭಸಕ್ಕೆ, ಅಂದ್ರೆ ಬಕೆಟ್ ತಗಲಿದ ರಭಸಕ್ಕೆ ಆ ನಾಗರ ಹಾವಿನ ಬಾಲದ ಬಳಿ ದೇಹ ತುಂಡರಿಸುವಂತಹ ಗಂಭೀರವಾದಂತಹ ಗಾಯ ಆಗಿತ್ತು.
ಸ್ವಲ್ಪ
ನಾಗರ ಹಾವು ಸಿಲುಕಿದಂತದ್ದನ್ನ ಗಮನಿಸಿದಂತ ಆ ಜೆಸಿಬಿ ಚಾಲಕ ವರಕೋಡು ಗ್ರಾಮದ ಉರಗ ಸಂರಕ್ಷಕ ನಿತೀಶ್ ಅಥವಾ ನಿತಿನ್ ಅನ್ನೋರಿಗೆ ಮಾಹಿತಿಯನ್ನ ನೀಡಿದ್ರು. ವಿಷಯ ತಿಳಿದು ಸ್ಥಳಕ್ಕೆ ಬಂದಂತಹ ನಿತೀಶ್ ಈ ಗಾಯಗೊಂಡಿದಂತಹ ಹಾವನ್ನ ಮೈಸೂರಿಗೆ ತೆಗೆದುಕೊಂಡು ಬಂದಿದ್ದಾರೆ. ರಾಜ್ಕುಮಾರ್ ರಸ್ತೆಯಲ್ಲಿ ಇರ್ತಕ್ಕಂಥ ಪಶುವೈದ್ಯ ಡಾಕ್ಟರ್ ಯಶವಂತ್ ಅನ್ನೋರ್ ಬಳಿ ಈ ನಾಗರವನ್ನ, ಅಂದ್ರೆ ಗಾಯಗೊಂಡಂತ ನಾಗರವನ್ನ ಕೊಂಡೊಯ್ದು ಅದಕ್ಕೆ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ಗಾಯದ ತೀವ್ರತೆ ಎಷ್ಟಿತ್ತು ಅಂತ ಹೇಳಿದ್ರೆ ಒಟ್ಟು 34 ಸ್ಟಿಚ್ ಅಂದ್ರೆ ಹೊಲಿಗೆಯನ್ನ ಹಾಕಲಾಗಿದೆ. ಆನಂತರ ಚಿಕಿತ್ಸೆಯನ್ನ ನೀಡಿದ ಬಳಿಕ ಆ ಹಾವು ಚೇತರಿಕೆ, ಆ ಹಾವಿನ ಆರೋಗ್ಯದಲ್ಲಿ ಚೇತರಿಕೆ ಕಂಡಿದೆ. ಕೆಲ ಗಂಟೆಗಳ ಬಳಿಕ ಆ ಹಾವನ್ನ ಸುರಕ್ಷಿತ ಸ್ಥಳದಲ್ಲಿ ಬಿಡುಗಡೆ ಮಾಡಲಾಗಿದೆ. ಇದು ಯಾಕೆ ಇಂಥ ಘಟನೆಗಳು ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳಿದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಅದರಲ್ಲೂ ಗಾಯಗೊಂಡಿದಂತಹ ನಾಗರಹಾವನ್ನ ಸಾಯಿಸೋದಕ್ಕೆ ಮುಂದಾಗ್ಬಿಡ್ತಾರೆ.
ಯಾರು ಮುಟ್ಟಕ್ಕೆ ಚಾನ್ಸ್ ಇಲ್ಲ. ಇನ್ನೂ ನಿಮಗೆ ರೋಗ ಸಿಕ್ಕತ್ತೆ. ಮುಟ್ ನಾಗರಾವ್ ಯಾರು ಇಷ್ಟೊತ್ತು ಕೈ ಮುಟ್ಟಕ್ಕೆ
ಶಾಪ ಅಥವಾ ಹಾವಿನ ದ್ವೇಷ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ.
ಚರ್ಮ ಭಾಳ ಗಟ್ಟಿದೆ ಅದು.
ಬಟ್ ಅದ್ಯಾವುದು ಇಲ್ಲ. ಆದ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ಉರಗ ಸಂರಕ್ಷಣೆ ಬಗ್ಗೆ ಅರಿವು ಮೂಡ್ತಾ ಇರತಕ್ಕಂಥದ್ದು ಶ್ಲಾಘನೀಯ.
ಇಲ್ಲ ಇಲ್ಲ, ಹಂಗೆ ಬಿದ್ದೋಗುತ್ತೆ. ಪೊರೆ ಬಂದ್ಬಿಡುತ್ತಲ್ಲ, ಪೊರೆ ತೆಗಿತಾವಲ್ಲ, ಅದು ಹೊಟ್ಟೋಗುತ್ತೆ.
ಪರಿಸರದಲ್ಲಿ ಪ್ರತಿಯೊಂದು ಜೀವಿಗಳು, ಜೀವ ವೈವಿಧ್ಯಗಳು, ಅದರುಗಳ ಸಂಕುಲ ಏರುಪೇರಾಗದೆ ಸಮತೋಲನದಿಂದ ಕಾಯ್ಕೊಂಡಿದ್ರೆ ಪರಿಸರದ ಸಮತೋಲನ ಕೂಡ ಕಾಪಾಡ್ತಂತಾಗುತ್ತೆ.
ಬಿಚ್ಚಕ್ಕಾಗುತ್ತೆ, ಮತ್ತೆ ಇಟ್ಕೊಂಡಾಗಲ್ಲ. ಇದು ನಾವೇನು ಹಾಕಿದ್ದೀವಿ ಇದು, ಅದು ಹಂಗೆ ಹಿಂಗೆ ಹೋಗ್ತದಲ್ಲ, ಅದೇನು ಬಿಚ್ಚಂಗಿಲ್ಲ, ಅದು ಹಿಂಗೆ ಹೊಟ್ಟೆ ಅಲ್ಲ ಅದು ಹಂಗೆ ಅಬ್ಸರ್ವ್ ಆಗ್ತದೆ. ಇದು ಮಾತ್ರ ತೆಗಿಬೇಕು ಆ್ಯಕ್ಚುಲಿ.
ಈ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇಂತಹ ಜಾಗೃತಿ ಮೂಡಿರತಕ್ಕಂಥದ್ದು ಶ್ಲಾಘನೀಯ ಬೆಳವಣಿಗೆಯಾಗಿದೆ.
ಬಟ್ ಇದು ಪೊರೆ ಬಂದ್ಬಿಡ್ತಲ್ಲ ಇವತ್ತೆ, ನೋಡಿ ಎಷ್ಟು ಶಾರ್ಪ್ ಇದೆ. ದನದೇ ಹೊಟ್ಟೋಗ್ತದೆ ಹಿಂಗೆ ಚರ್ಮ.